ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಚಿಟಗುಪ್ಪ ಗಣೇಶನ ವಿಗ್ರಹ ಸ್ಥಾಪನೆಯ ನಿಮಿತ್ತ ವಿವಿಧ ಸ್ಪರ್ಧೆಗಳು ಜರುಗಿದವು. ಪಟ್ಟಣದ ಶ್ರೀ ಮಾರ್ಕಂಡೇಶ್ವರ ಓಣಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಗಣೇಶನ ವಿಗ್ರಹ ಸ್ಥಾಪನೆಯ ನಿಮಿತ್ತ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ, ಮಕ್ಕಳಿಗೆ ರನ್ನಿಂಗ್, ಕುರ್ಚಿ ಆಟ ಸೇರಿದಂತೆ ವಿವಿಧ ಸ್ಪರ್ಧೆಗಳು ಏರ್ಪಡಿಸಲಾಗಿದೆ. ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ವಿಸರ್ಜನೆಯ ದಿನ ಪ್ರಥಮ, ದ್ವಿತೀಯ ಬಹುಮಾನ ವಿತರಣೆ ಮಾಡುತ್ತೇವೆ ಎಂದು ಶ್ರೀ ಮಾರ್ಕಂಡೇಶ್ವರ್ ಗಣೇಶ್ ಯುವಕ ಸೇನೆಯ ಕೋಶಾಧ್ಯಕ್ಷ ಆನಂದ್ ಗಾಜುಲ್ ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಮಾರ್ಕಂಡೇಶ್ವರ್ ಗಣೇಶ್ ಯುವಕ ಸೇನೆ ಅಧ್ಯಕ್ಷ ದಿಲೀಪ್ ಉಪ್ಪರ್, ಉಪಾಧ್ಯಕ್ಷ ರಾಜು ಭಂಡಾರಿ ಸೇರಿದಂತೆ ಶ್ರೀ ಮಾರ್ಕಂಡೇಶ್ವರ ಗಣೇಶ್ ಯುವಕ ಸೇನೆಯ ಪದಾಧಿಕಾರಿಗಳು ಇದ್ದರು. ವರದಿ ರಾಜ್ಕುಮಾರ್ ಆರ್ ಹಡಪದ, Bidar Veer News, ಚಿಟಗುಪ್ಪ.
ವಾಪಸ್ ಬಾ, ರಿಸ್ಕ್ ಬೇಡ. ಅಲ್ಲಿ ಓನರ್ ಬೈಲತ್ತಾರ, ವಾಪಸ್ ಹೋಗ್ಬೇಡ.
ಎಲ್ಲರೂ ಶಾಂತ ರೀತಿಯಿಂದ ಕಾಪಾಡಬೇಕು. ಸೆಲೆಕ್ಟರು ಈಗಾಗಲೇ ಒಳಗಡೆ ಬಂದವ್ರೆ. ಎಲ್ಲರೂ ಶಾಂತದಿಂದ ಕಾಪಾಡಬೇಕು.
ಮಾರ್ಕಂಡೇಶ್ವರ ಗಣೇಶ್ ಯುವಕ ತರುಣ ಸಂಘ ಚಿಟಗುಪ್ಪ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗಣೇಶನ್ನು ಸ್ಥಾಪಿಸಿದ್ದೇವೆ. ಬಟ್ ಈ ವರ್ಷವೂ ನಾವು ನಮ್ಮ ಕಾಲೋನಿಯಲ್ಲಿ ಹೆಣ್ಣುಮಕ್ಕಳಿಗೆ ಚಿಕ್ಕ ಮಕ್ಕಳಿಗೆ ಆಟವನ್ನು ಆಟಿಸಿದ್ದೇವೆ. ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ರಂಗೋಲಿ ಆಟವನ್ನು ಆಡಿಸಿದ್ದೇವೆ. ಮತ್ತು ಇವತ್ತು ಚೀಲ ಆಟ, ಲೆಮನ್ ಸ್ಪೂನ್, ರನ್ನಿಂಗ್ ಎಲ್ಲ ತರಹದ ಆಟಗಳನ್ನು ಆಡಿಸುತ್ತಾ ಇದ್ದೇವೆ. ತಮ್ಮ ಸಹಕಾರ ಹೀಗೆ ಇರಬೇಕೆಂದು ಆಶಿಸುತ್ತಿದ್ದೇನೆ. ಆ್ಯಂಡ್ ವಿಜೇತರಾದವರಿಗೆ ಫಸ್ಟ್, ಸೆಕೆಂಡ್, ಥರ್ಡ್ ಬಹುಮಾನವನ್ನು ನಾವು ನಾಳೆ ಕೊಡ್ತಾ ಇದ್ದೇವೆ. ಧನ್ಯವಾದಗಳು.
ಗಜಾನನ್ ಮಹಾರಾಜ್ ಕಿ ಗಣಪತಿ ಬಪ್ಪ, ಗಣಪತಿ ಬಪ್ಪ.